ಸಿಂಹ ರಾಶಿಯವರಿಗೆ ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು ನಿಮಗೆ ಮಿಶ್ರ ಫಲಿತಾಂಶಗಳನ್ನು ತರುವ ಸಾಧ್ಯತೆಯಿದೆ. ನಿಮ್ಮ ವೃತ್ತಿಪರ ಜೀವನದಲ್ಲಿ ನೀವು ಯಾವುದೇ ಪ್ರಮುಖ ಕೆಟ್ಟ ಪರಿಣಾಮಗಳನ್ನು ಹೊಂದಿರುವುದಿಲ್ಲ. ಈ ಸಮಯದಲ್ಲಿ ವೃತ್ತಿಯನ್ನು ಬದಲಾಯಿಸುವ ಪ್ರಯತ್ನಗಳು ಸಹ ಯಶಸ್ವಿಯಾಗುತ್ತವೆ. ನೀವು ಸಂಪೂರ್ಣವಾಗಿ ಹೊಸ ವ್ಯಾಪಾರದ ಪ್ರಯತ್ನಗಳನ್ನು ಪ್ರಾರಂಭಿಸದಿದ್ದರೂ ಸಹ ಹಳೆಯ ಕರ್ತವ್ಯಗಳನ್ನು ಹೊಸ ರೀತಿಯಲ್ಲಿ ಮಾಡಲು ಮನಸ್ಸು ಮಾಡಬಹುದು. ನೀವು ಕಾರ್ಮಿಕರ ಮಧ್ಯವರ್ತಿಯಾಗಿ ಮತ್ತು ಶಾಂತಿ ಮತ್ತು ಸಾಮರಸ್ಯವನ್ನು ರಚಿಸಲು ಮತ್ತು ಕಾಪಾಡಲು ನಿಮ್ಮ ಅಗತ್ಯವಿರಬಹುದಾದ ಯಾವುದೇ ಸ್ಥಾನಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಿ. ನಿರಂತರ ನಿರ್ಧಾರಗಳ ಅಗತ್ಯವಿರುವ ವೃತ್ತಿಯಿಂದ ದೂರವಿರಿ, ಏಕೆಂದರೆ ನಿಮಗೆ ಬೇಗನೆ ನಿರ್ಧಾರ ಕೈಗೊಳ್ಳುವುದು ಕಷ್ಟ ಆಗುತ್ತದೆ. ನಾಲ್ಕನೇ ಮನೆಯಲ್ಲಿ ಮಂಗಳನ ಸಂಚಾರವು ಸಾಮಾನ್ಯವಾಗಿ ಪ್ರತಿಕೂಲವೆಂದು ಪರಿಗಣಿಸಲ್ಪಟ್ಟಿದ್ದರೂ ಸಹ ತನ್ನದೇ ಆದ ಚಿಹ್ನೆಯಲ್ಲಿ ಅದರ ಉಪಸ್ಥಿತಿಯು ಉನ್ನತ ಶಿಕ್ಷಣವನ್ನು ಅನುಸರಿಸುವ ವಿದ್ಯಾರ್ಥಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ. ನಿಮ್ಮಲ್ಲಿ ಗಂಭೀರವಾಗಿ ಆಲೋಚಿಸುವ ಮತ್ತು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವಿದೆ ಮತ್ತು ಈ ಕಾರಣದಿಂದಾಗಿ ನೀವು ಯಾವುದೇ ವಿಷಯದ ಮೇಲೆ ಉತ್ತಮ ಹಿಡಿತವನ್ನು ಇಡಲು ಸಾಧ್ಯವಾಗುತ್ತದೆ. ಆದರೆ ಮತ್ತೊಂದು ಭಾಗವೇನೆಂದರೆ ನೀವು ಅದರ ಆಳಕ್ಕೆ ಹೋಗಲು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತೀರಿ. ಆದ್ದರಿಂದ ಕೆಲವೊಮ್ಮೆ ನಿಮ್ಮ ಅಧ್ಯಯನದಿಂದ ನಿಮಗೆ ಬೇಸರವಾಗಬಹುದು. ನೀವು ನಿಮ್ಮ ಶಿಕ್ಷಣದ ಕ್ಷೇತ್ರದಲ್ಲಿ ಹೆಚ್ಚು ಪರಿಶ್ರಮ ಮಾಡುತ್ತೀರಿ. ನಿಯಮಿತವಾಗಿ ಅಧ್ಯಯನ ಮಾಡುವುದು ನಿಮಗೆ ಬಹಳಷ್ಟು ಸಹಾಯವನ್ನು ನೀಡುತ್ತದೆ ಮತ್ತು ಈ ಬಲದ ಮೇಲೆ ನೀವು ನಿಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಕೆಲವೊಮ್ಮೆ ನೀವು ಯಾವುದೇ ವಿಷಯದಲ್ಲಿ ಸವಾಲುಗಳನ್ನು ಎದುರಿಸಬೇಕಾದ ಸಾಧ್ಯತೆಯೂ ಇದೆ ಮತ್ತು ಈ ಕಾರಣದಿಂದಾಗಿ ನಿಮ್ಮ ಅಧ್ಯಯನವು ಸ್ವಲ್ಪ ಉದ್ದವಾಗಿ ಸೆಳೆಯಬಹುದು. ಆದರೆ ನಿರಂತರ ಅಭ್ಯಾಸ ಮಾಡುವುದರಿಂದಾಗಿ ಅಂತ್ಯದಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ. ಅನೇಕ ಬಾರಿ ನೀವು ನಿರೀಕ್ಷಿಸಿದಂತೆ ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶವನ್ನು ನೀವು ಪಡೆಯುವುದಿಲ್ಲ, ಆದರೆ ನಿಮ್ಮ ಜ್ಞಾನ ಅನಿರೀಕ್ಷಿತವಾಗಿ ಬೆಳೆಯುತ್ತದೆ ಮತ್ತು ಇದು ನಿಮಗೆ ಜೀವನದಲ್ಲಿ ಯಶಸ್ಸನ್ನು ನೀಡುತ್ತದೆ. ಶನಿಯ ಅಂಶವು ನಿಮ್ಮ ಎರಡನೇ ಮನೆಯಲ್ಲಿ ದೀರ್ಘಕಾಲದವರೆಗೆ ಇರುತ್ತದೆ. ಹಾಗಾಗಿ ಕೌಟುಂಬಿಕ ವ್ಯವಹಾರಗಳು ಸೌಹಾರ್ದಯುತವಾಗಿ ಮುಂದುವರಿಯುವುದು ಬಹಳ ಅನುಮಾನ. ಮನೆಯ ಜೀವನವು ಯಾವಾಗಲೂ ಸುಗಮವಾಗಿ ನಡೆಯದಿದ್ದರೂ ಯಾವುದೇ ಪ್ರಮುಖ ಸಮಸ್ಯೆಗಳು ಇರುವುದಿಲ್ಲ. ನವೆಂಬರ್ನಲ್ಲಿ ನಿಮ್ಮ ಐದನೇ ಮನೆಯ ಅಧಿಪತಿ ಗುರು ಹನ್ನೆರಡನೇ ಮನೆಯಲ್ಲಿರುತ್ತಾನೆ. ಇದು ನಿಮ್ಮ ಪ್ರಣಯ ಸಂಬಂಧಗಳಿಗೆ ಅತ್ಯುತ್ತಮವಾಗಿದೆ. ವೈವಾಹಿಕ ಜೀವನಕ್ಕೆ ತಿಂಗಳು ಸ್ವಲ್ಪ ಕಡಿಮೆ ಅನುಕೂಲಕರವಾಗಿರಬಹುದು. ಯಾವುದೇ ತಪ್ಪು ಅವಕಾಶಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸುವುದು ಉತ್ತಮ. ಯಾವುದೇ ಸಣ್ಣ ಭಿನ್ನಾಭಿಪ್ರಾಯಗಳನ್ನು ಸೌಹಾರ್ದಯುತವಾಗಿ ಮತ್ತು ತ್ವರಿತವಾಗಿ ಬಗೆಹರಿಸಿಕೊಳ್ಳುವುದು ಜಾಣತನ. ಹಣಕಾಸಿನ ವಿಷಯದಲ್ಲಿ ನಿಮಗೆ ಯಾವ ಭಯವಿಲ್ಲ. ಅದ್ಭುತ ಅವಕಾಶಗಳು ನಿಮ್ಮ ಮಾರ್ಗದಲ್ಲಿ ಬರುತ್ತವೆ. ಏನೂ ಇಲ್ಲದಿದ್ದಾಗಲೂ ಏನನ್ನಾದರೂ ಸೃಷ್ಟಿಸುತ್ತೀರಿ. ಆದರೆ ಇಲ್ಲಿ ಒಂದೇ ಅಪಾಯವೆಂದರೆ ನೀವು ಊಹಾತ್ಮಕ ಪ್ರಕೃತಿಯ ಬಹಳ ದೊಡ್ಡ ಯೋಜನೆಗಳಿಗೆ ಕೈಹಾಕಿ ನಷ್ಟ ಅನುಭವಿಸಬಹುದು. ಹಣಕಾಸಿನ ವಿಷಯಗಳಲ್ಲಿ ನೀವು ನಿಮ್ಮ ಸ್ನೇಹಿತರು ಹಾಗೂ ನಿಮಗೆ ನೀವೇ ಒಂದು ಒಗ್ಗಟ್ಟಾಗಿರುತ್ತೀರಿ. ನೀವು ವಿಶೇಷವಾಗಿ ಭೂಮಿ, ಮನೆ ಅಥವಾ ಎಸ್ಟೇಟ್ ಆಸ್ತಿ ವ್ಯಾಪಾರಗಳನ್ನು ಮಾಡಬಯಸಿದಲ್ಲಿ ಅವುಗಳಲ್ಲಿ ವಿಶಿಷ್ಟ ರೀತಿಯಲ್ಲಿ ಹಣ ಮಾಡುತ್ತೀರಿ. ಉಳಿತಾಯದಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳು ಇರುವುದಿಲ್ಲ. ಆದರೆ ಪರಿಣಾಮಕಾರಿ ಉಳಿತಾಯವನ್ನು ಖಚಿತಪಡಿಸಿಕೊಳ್ಳಲು ನೀವು ಸ್ವಲ್ಪ ಆರ್ಥಿಕ ಯೋಜನೆ ಮಾಡಬೇಕು.
ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನವೆಂಬರ್ ನಿಮಗೆ ಮಿಶ್ರ ತಿಂಗಳಾಗಿರಬಹುದು, ಕೆಲವೊಮ್ಮೆ ದುರ್ಬಲ ಫಲಿತಾಂಶಗಳೊಂದಿಗೆ. ನಿಮ್ಮ ಮೊದಲ ಮನೆಯ ಮೇಲೆ ರಾಹು ಮತ್ತು ಕೇತುಗಳ ಪ್ರಭಾವವು ನಿರಂತರವಾಗಿರುತ್ತದೆ. ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆರೋಗ್ಯವಾಗಿರಲು ನಿಮ್ಮ ದೇಹಕ್ಕೆ ಗಮನ ಕೊಡುವುದು, ಒತ್ತಡವನ್ನು ನಿರ್ವಹಿಸುವುದು ಮತ್ತು ಸಾಕಷ್ಟು ನಿದ್ರೆ ಮಾಡುವುದು ಮುಖ್ಯ. ನೀವು ಹೆಚ್ಚಾಗಿ ರಾಜಿ ಮಾಡಿಕೊಳ್ಳಲು ಒಪ್ಪುವುದಿಲ್ಲ. ತುಂಬಾ ಗಾಬರಿಯ ಸ್ವಭಾವದವರಾದ ನೀವು ಒಮ್ಮೆಗೆ ಹಲವು ಕೆಲಸಗಳನ್ನು ಮಾಡಿ ನಿಮ್ಮ ಶಕ್ತಿ ವ್ಯಯಿಸುತ್ತೀರಿ ಹಾಗೂ ಯಾವ ಕೆಲಸವನ್ನೂ ಪೂರ್ಣಗೊಳಿಸುವುದಿಲ್ಲ, ಏಕೆಂದರೆ ಕಂಡುಹಿಡಿಯಲು ಯಾವಾಗಲೂ ಹಿಂಸತೇನಾದರೂ ಇರುತ್ತದೆ. ನಿಮ್ಮ ತಾರುಣ್ಯದಲ್ಲಿ ನೀವು ಮೆಗ್ರೇನ್ ತಲೆನೋವನ್ನು ಹೊಂದಬಹುದು ಮತ್ತು ನೀವು ವಿಶ್ರಾಂತಿ ಪಡೆಯುವುದನ್ನು ಕಲಿಯಬೇಕು. ಯೋಗದಂಥ ಯಾವುದೇ ರೀತಿಯ ದೈಹಿಕ ಮತ್ತು ಮಾನಸಿಕ ಶಿಸ್ತಿನ ಸಂಯೋಜನೆ ಒಂದು ಅತ್ಯುತ್ತಮ ಪರಿಹಾರವಾಗಿದೆ. ಹನುಮಾನ್ ಚಾಲೀಸಾವನ್ನು ನಿಯಮಿತವಾಗಿ ಪಠಿಸಿ ಮತ್ತು ಓಂ ಸೂರ್ಯಯ ನಮಃ ಮಂತ್ರವನ್ನು ಬೆಳಗ್ಗೆ ದಿನನಿತ್ಯ ಧ್ಯಾನ ಮಾಡಿ. ಇದರಿಂದ ಸಿಂಹರಾಶಿಯರಿಗೆ ನವೆಂಬರ್ ತಿಂಗಳಲ್ಲಿ ಬರುವ ಎಲ್ಲ ಸಮಸ್ಯೆ ನಿವಾರಣೆಯಾಗುತ್ತೆ.